ಕೋಲಾರ ಜಿಲ್ಲೆಯಲ್ಲಿ ಒಳ ಮೀಸಲಾತಿ ಸಂಬಂಧ ಪ್ರಸ್ತುತ ಚಾಲ್ತಿಯಲ್ಲಿರುವಂಥ ಸಮೀಕ್ಷಾ ಕಾರ್ಯ ಅತ್ಯಂತ ಯಶಸ್ವಿಯಾಗಿ ನಡೀತಾ ಬಂದಿದೆ. ಇದುವರೆಗೆ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಒಂದು ಅಂಕಿಅಂಶಗಳನ್ನು ಗಮನಿಸಿದಾಗ ನಾಲ್ಕು ಲಕ್ಷದ ನಲವತ್ತ ನಾಲ್ಕು ಸಾವಿರದ ಇನ್ನೂರ ಎಪ್ಪತ್ತು ಒಟ್ಟು ಕುಟುಂಬಗಳಿದ್ದು, ಈಗಾಗಲೇ ಮೂರು ಲಕ್ಷದ ನಾಲ್ಕು ಸಾವಿರದ ಏಳ್ನೂರ ಮೂವತ್ತೆಂಟು ಕುಟುಂಬಗಳ ಸಮೀಕ್ಷೆಯನ್ನು ಮಾಡಿದ್ದೇವೆ. ಅದು ಒಟ್ಟು ಶೇಕಡ ಅರವತ್ತೆಂಟು ಪಾಯಿಂಟು ಐದು ಒಂಬತ್ತರಷ್ಟು ನಾವು ಪೂರ್ಣಗೊಳಿಸಲಿಕ್ಕೆ ಸಾಧ್ಯವಾಗಿದೆ. ಇದರಲ್ಲಿ ನಮ್ಮ ಜಿಲ್ಲೆಯಲ್ಲಿ ಪರಿಶಿಷ್ಟ ಜಾತಿಯ ಒಂದು ಲಕ್ಷದ ಮೂವತ್ತೆರಡು ಸಾವಿರದ ಐನೂರ ಮೂವತ್ತ ನಾಲ್ಕು ಕುಟುಂಬಗಳಿದ್ದು, ಇವುಗಳಲ್ಲಿ ಎಂಬತ್ತ ಮೂರು ಸಾವಿರದ ಮುನ್ನೂರ ಎಪ್ಪತ್ತ ಒಂದು ಕುಟುಂಬಗಳನ್ನು, ಅಂದರೆ ಶೇಕಡ ಅರವತ್ತೆರಡು ಪಾಯಿಂಟ್ ಒಂಬತ್ತು ಒಂದರಷ್ಟು ಕುಟುಂಬಗಳನ್ನು ಈಗಾಗಲೇ ನಾವು ಪೂರ್ಣಗೊಳಿಸಿದ್ದೇವೆ. ಇನ್ನು ನಮ್ಮ ಜಿಲ್ಲೆಯಲ್ಲಿ ಸಮೀಕ್ಷೆಗೆ ಒಳಗಾಗಬೇಕಾಗಿರ್ತಕ್ಕಂಥ ಒಟ್ಟು ಪರಿಶಿಷ್ಟ ಜಾತಿಗಳ ಕುಟುಂಬ ನಲವತ್ತೊಂಬತ್ತು ಸಾವಿರದ ನೂರ ಅರವತ್ತ ನಾಲ್ಕು ಉಳ್ಕೊಂಡಿದೆ. ಇತರೆ ಕುಟುಂಬಗಳು ತೊಂಬತ್ತು ಸಾವಿರದ ಮುನ್ನೂರ ಅರವತ್ತೊಂಬತ್ತು, ಅಂದರೆ ಎರಡೂ ಸೇರಿಕೊಂಡು ನಮ್ಮಲ್ಲಿ ಒಂದು ಲಕ್ಷದ ಮೂವತ್ತ ಒಂಬತ್ತು ಸಾವಿರದ ಐನೂರ ಮೂವತ್ತೆರಡು ಕುಟುಂಬಗಳ ಸಮೀಕ್ಷೆ ಬಾಕಿ ಇದೆ. ಸರ್ಕಾರದ ಆದೇಶದ ಪ್ರಕಾರ, ಮೊದಲಿನ ಆದೇಶದ ಪ್ರಕಾರ ಸಮೀಕ್ಷೆ ಹದಿನೇಳನೇ ತಾರೀಕು ಅಂದರೆ ನಾಳೆ ಮುಕ್ತಾಯ ಆಗಬೇಕಾಗಿತ್ತು. ಬಟ್ ರಾಜ್ಯದ ಎಲ್ಲ ಒಂದು ಆಗ್ತಾ ಇರ್ತಕ್ಕಂಥ ಈ ಸಮೀಕ್ಷಾ ಕಾರ್ಯವನ್ನು ಪರಿಗಣಿಸಿ ಬಹುತೇಕ ಏನೋ ಕೆಲವು ಜಿಲ್ಲೆಗಳಲ್ಲಿ ಮತ್ತೊಂದಷ್ಟು ಕಾಲದ ಅವಕಾಶ ಇರುವುದನ್ನು ಪರಿಗಣಿಸಿ ರಾಜ್ಯ ಸರ್ಕಾರ ಈ ಸಮೀಕ್ಷೆಯನ್ನು ವಿಸ್ತರಿಸಬೇಕು ಅಂತ ತೀರ್ಮಾನವನ್ನು ಮಾಡಿ ಇದೇ ತಿಂಗಳು ಈ ಸಮೀಕ್ಷೆ, ಅಂದರೆ ಈಗ ಏನು ಸಮೀಕ್ಷೆ ನಡೀತಾ ಇದೆ, ಈ ಸಮೀಕ್ಷೆ ಇಪ್ಪತ್ತ ಐದನೇ ತಾರೀಕುವರೆಗೆ, ಮೇ ತಿಂಗಳು ಇಪ್ಪತ್ತ ಐದರವರೆಗೆ ವಿಸ್ತರಿಸಲಾಗಿದೆ. ಮೇ ತಿಂಗಳು ಇಪ್ಪತ್ತ ಐದರವರೆಗೆ ವಿಸ್ತರಿಸಲಾಗಿದೆ. ಹಾಗೆ ವಿಶೇಷ ಶಿಬಿರ ಅಂತ ನಾವೇನು ಹಿಂದೆ ಹತ್ತೊಂಬತ್ತನೇ ತಾರೀಕು ಪ್ರಾರಂಭ ಮಾಡಬೇಕಾಗಿತ್ತು, ಅದರ ದಿನಾಂಕವನ್ನು ಕೂಡ ಮರು ನಿಗದಿಪಡಿಸಲಾಗಿದೆ. ಇಪ್ಪತ್ತ ಆರರಿಂದ ಇಪ್ಪತ್ತ ಎಂಟರವರೆಗೆ, ಅಂದರೆ ಮೂರು ದಿನಗಳ ಕಾಲ ವಿಶೇಷ ಶಿಬಿರವ ನಾವು ನಡೆಸ್ತೀವಿ. ಆ ವಿಶೇಷ ಶಿಬಿರ ಆಯಾ ಬೂತ್ಗಳಲ್ಲಿ ನಡೀತದೆ. ಅಂದರೆ ಈ ಮೊದಲನೆಯ ಅವಧಿಯ ಮನೆ ಮನೆ ಭೇಟಿಯ ಸಂದರ್ಭದಲ್ಲಿ ಯಾರೂ ಸಮೀಕ್ಷೆಯಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯವಾಗಿರೋದಿಲ್ವೋ ಅಂಥವರು ಈ ವಿಶೇಷ ಶಿಬಿರ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತ ಎಂಟರ ಅವಧಿನಲ್ಲಿ ನಡೀತಕ್ಕಂಥ ವಿಶೇಷ ಶಿಬಿರದಲ್ಲಿ ಭಾಗವಹಿಸಿ ತಮ್ಮ ಮಾಹಿತಿಯನ್ನು ಸಮೀಕ್ಷೆದಾರರಿಗೆ ಅವರು ನೀಡಬಹುದು. ಇದರ ಜೊತೆಯಲ್ಲೇ ರಾಜ್ಯ ಸರ್ಕಾರ ಮತ್ತೊಂದು ಅವಕಾಶವನ್ನು ಮಾಡಿಕೊಟ್ಟಿದೆ. ಏನಪ್ಪ ಅಂದರೆ, ಆನ್ಲೈನ್ನಲ್ಲಿ ಇವರು ಸಮೀಕ್ಷೆಯಲ್ಲಿ ಭಾಗವಹಿಸಲಿಕ್ಕೂ ಕೂಡ ಸಾರ್ವಜನಿಕರಿಗೆ ಅವಕಾಶ ಮಾಡಿಕೊಟ್ಟಿದೆ. ಪರಿಶಿಷ್ಟ ಜಾತಿಯ ಏನು ಬಂಧುಗಳಿದ್ದಾರೆ ಅವರು ಹತ್ತೊಂಬತ್ತನೇ ತಾರೀಕಿಂದಾನೆ, ಅಂದರೆ ಸೋಮವಾರ, ಮುಂದಿನ ಸೋಮವಾರ ಹತ್ತೊಂಬತ್ತನೇ ತಾರೀಕಿನಿಂದ ಇಪ್ಪತ್ತ ಎಂಟರವರೆಗೆ ಆನ್ಲೈನ್ನಲ್ಲೂ ಕೂಡ ಮಾಹಿತಿಯನ್ನು ಅವರು ತಮ್ಮ ಜಾತಿಯ ಬಗ್ಗೆ, ಉಪಜಾತಿಯ ಬಗ್ಗೆ ಅಥವಾ ಮೂಲ ಜಾತಿಯ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕೆ ಸಾಧ್ಯತೆ ಇದೆ. ನಮ್ಮ ಜಿಲ್ಲೆಯಲ್ಲಿ ಇದುವರೆಗೆ ಪ್ರತಿನಿತ್ಯ ಸರಾಸರಿ ಒಂದು ಮೂವತ್ತರಿಂದ ಮೂವತ್ತೈದು ಸಾವಿರ ಕುಟುಂಬಗಳನ್ನು ನಾವು ಈ ಸಮೀಕ್ಷೆಯಲ್ಲಿ ಪೂರ್ಣಗೊಳಿಸ್ತಾ ಇದ್ದೀವಿ. ಅದರೊಳಗಡೆ ಒಂದು ಹತ್ತರಿಂದ ಹದಿನೈದು ಸಾವಿರದವರೆಗೂ ಎಸ್ ಸಿ ಕುಟುಂಬಗಳನ್ನು ನಾವು ಕವರ್ ಮಾಡ್ತಾ ಇದ್ದೇವೆ. ಉತ್ತಮವಾದಂಥ ಪ್ರತಿ ಪ್ರತಿಕ್ರಿಯೆ ನಮ್ಮ ಜಿಲ್ಲೆಯಲ್ಲಿ ಕಂಡು ಬಂದಿದೆ ಮತ್ತು ಸರ್ಕಾರ ಈ ಒಂದು ಅವಕಾಶ ವಿಸ್ತರಣೆ ಮಾಡಿ ಮನೆ ಮನೆಯ ಸಮೀಕ್ಷೆಯ ಭೇಟಿಯನ್ನು ಇಪ್ಪತ್ತ ಐದನೇ ತಾರೀಕುವರೆಗೆ ವಿಸ್ತರಣೆ ಮಾಡಿರೋದ್ರಿಂದ ಈ ಪರಿಶಿಷ್ಟ ಜಾತಿಯ ಬಂಧುಗಳು ಮತ್ತು ಸಂಘ ಸಂಸ್ಥೆಗಳು ಮತ್ತು ಸಮುದಾಯದ ಮುಖಂಡರುಗಳು ಇದರ ಒಂದು ಪ್ರಯೋಜನವನ್ನು ಪಡ್ಕೊಂಡು ಪ್ರತಿಯೊಬ್ಬರೂ ಈ ಸಮೀಕ್ಷೆಯಲ್ಲಿ ಭಾಗವಹಿಸುವಲ್ಲಿ ಸರ್ಕಾರ ಜೊತೆಯಲ್ಲಿ ಸಹಕರಿಸಬೇಕು ಅಂತೇಳಿ ಈ ಮೂಲಕ ನಾನು ಕೋರ್ಕೊಳ್ತೇನೆ.